ಓಕೆ, ಹೇಳಪ್ಪ. ಆಯ್ತಪ್ಪ, ಏನಾಯ್ತು ಅವತ್ತು ಗಲಾಟೆಲಿ?
ಇಲ್ಲ ಸರ್, ಬಾರಿಂದ ಬಂದಿದ್ದಾರೆ. ಫೋನ್ ಹಾಕಿದ್ದಾನೆ ನಮ್ಮಣ್ಣ, ಇಲ್ಲಿ ಬಾರೋ ವಾಲಿಬಾಲ್ ಕೋರ್ಟ್ ಹತ್ರ ಅಂತ. ಇಲ್ಲಿ ಬಂದೆ ನಾನು. ಇಲ್ಲಿ ಬಂದಮೇಲೆ ತಿರ್ಗಾ ಇಲ್ಲಿ ಬಂದಮೇಲೆ ಇಲ್ಲಿ ಇದ್ದಿಲ್ಲ, ಅಲ್ಲಿ ಆರ್ಯದ ಹತ್ರ ಇದ್ದೀನಿ ಬಾರೋ ಅಂತ. ಇಲ್ಲಿಂದ ನಡ್ಕೊಂಡೋದೆ, ಬಾರ್ ಹತ್ರ ಇದ್ದರು. ಬಾರ್ ಹತ್ರ ಇದ್ಮೇಲೆ ಎಣ್ಣೆ ತಗೊಂಡ್ರು. ಎಣ್ಣೆ ತಗೊಂಡು ಡೈರೆಕ್ಟ್ ಅಲ್ಲೋದೆ.
ಯಾರ್ಯಾರಿದ್ರು ಬಾರ್ ಹತ್ರ?
ಬಾರ್ ಹತ್ರ ನಾನು, ನಮ್ಮಣ್ಣ, ಅದು ವೇಣು ಅಣ್ಣ, ಅವ್ರು ವೇಣು ಅಣ್ಣ ಅಲ್ಲಿ ಮಾತಾಡ್ಕೊಂಡು ಅಲ್ಲಿ ಹೋಗ್ಬಿಟ್ರು ಮನೆಗೆ. ನಾನು ನಮ್ಮಣ್ಣ ಎಣ್ಣೆ ತಗೊಂಡು ಇಲ್ಲಿ ಬಂದರು. ಇಲ್ಲಿ ರೇವಂತ್ ಅಂದ್ಬಿಟ್ಟು ಸುದೀಪ್ ಅಂದ್ಬಿಟ್ಟು ಇಲ್ಲಿದ್ದರು, ಕುತ್ಕೊಂಡು ಮಾತಾಡ್ತಾಯಿದ್ರು ಇಬ್ಬರು. ಇವರು ಮಾತಾಡೋದ್ರಲ್ಲಿ ನಮ್ಮ ಅಣ್ಣ ನಾನು ಹೋದೆ. ಅಲ್ಲೆಲ್ಲ ಮಾತಾಡ್ಕೊಂಡು ನಮ್ಮ ಅಣ್ಣ ಅಂಗಡಿಗೆ ಕಳಿಸ್ದ. ಅಂಗಡಿಗೆ ಹೋಗೋ ಅಷ್ಟರಲ್ಲಿ ಆ ರೇವಂತ್ ಇದ್ದಿಲ್ಲ ಅಲ್ಲಿ. ನಮ್ಮ ಅಣ್ಣ ಸುದೀಪ್ ಅಣ್ಣ ಇದ್ದರು ಅಷ್ಟೇ. ಇಬ್ಬರು ಮಾತಾಡ್ಕೊಂಡಿದ್ರು. ಅವರಿಬ್ಬರು ಮಾತಾಡ್ಕೊಂಡಿದ್ರು. ನಾನು ಅಲ್ಲಿ ಹೋದೆ, ಕೊಟ್ಟೆ ಅಂಗಡಿ ಐಟಮು. ಕುತ್ಕೊಂಡು ಮಾತಾಡ್ತಾಯಿದ್ರು. 10 ನಿಮಿಷದಲ್ಲಿ ಅವ್ರು ಬಂದರು.
ಯಾರ್ಯಾರು?
ಸಾಗರು, ಸಂತೋಷು, ಮುರುಗನು, ರೇವಂತು, ಪ್ರಭು ಅಂದ್ಬಿಟ್ಟು ಬಂದ್ಬಿಟ್ಟು ಮಾತಾಡಿದ್ರು. ಅವ್ನು ಬಂದ ಮೊದಲನೇ ಅಷ್ಟರಲ್ಲೇ ಏನೋ ನಂಗೆ ಹೊಡ್ಯೋಕೆ ಕೆಚ್ಚಾಕಿದ್ಯಂತೆ, ನಂಗೆ ಫೋನಾಗಿ ಯಾರ್ಯಾರ ಹತ್ರ ಫೋನ್ ಹಾಕ್ಸಿ ಏನೇನೋ ಹೇಳಿದ್ಯಂತೆ ಅಂತ ಹೇಳ್ದ. ನಾನು ಎಲ್ಲ ಹೇಳಿದ್ದೀನಂತ ನಮ್ಮ ಸಂದೀಪ್ ಅಣ್ಣ ಹೇಳ್ದ. ಹಂಗೆ ತಳ್ಕೊಂಡು ತಳ್ಕೊಂಡು ಹೋಗೋ ಅಷ್ಟರಲ್ಲಿ ಸಾಗರ್ನ ಹಿಂದೆ ಹಿಂದೆ ಇಲ್ಲಿ ಹೊಡೆದಿರೋದು. ಹೊಡೆದಿರೋ ಅಷ್ಟರಲ್ಲಿ ಅವನು ನಮ್ಮ ಸಂದೀಪ್ ಅಣ್ಣು ಮಾತಾಡಿ ಮಾತಾಡೋದೆಲ್ಲ ಸಾಗರ್ ಹತ್ರ ಜಗಳ ಆಡ್ದ. ಹಂಗಂಗೆ ಅವ್ರ ಸಂತೋಷ್ನು ಏನೋ ನಮ್ಮ ತಮ್ಮಂಗೆ ಬೈತೀಯ ಅಂದ್ಬಿಟ್ಟು 2-3 ಏಟು ಇಲ್ಲಿ ಇಲ್ಲೆಲ್ಲ ಹೊಡೆದ. ಹಂಗಂಗೆ ಶರ್ಟೆಲ್ಲ ಹರ್ದಾಕ್ಬಿಟ್ರು. ಹಂಗಂಗೆ ಬಾರೋ ಇರೋ ನಮ್ಮ ಅಣ್ಣ ಕರ್ಕೊಂಬರ್ತೀನಿ ಅಂದ್ಬಿಟ್ಟು ಹೋಗ್ತಾ ಇದ್ದ ನಮ್ಮ ಸಂದೀಪ್ ಅಣ್ಣ. ಅದು ಸಾಗರ್ನು ಹೋಗಿ ಒದ್ದಿರೋದು, ಒದ್ದಿದ್ದಕ್ಕೆ ಬಿದ್ದಿರೋದು ಕಲ್ಲು, ಇಲ್ಲಿ ಕಲ್ಲು ಬಿದ್ದಿರೋದು ಏಟು.
ಆಮೇಲೆ ಏನಾಯಿತು?
ಆಮೇಲೆ ನಾನು ಕರ್ಕೊಂಡು ಟೇಷನ್ಗೆ ಹೋದೆ. ಟೇಷನಲ್ಲಿ ಕಂಪ್ಲೇಂಟ್ ಬರೆಯೋ ಅಷ್ಟರಲ್ಲಿ ನಮ್ಮ ಸಂದೀಪ್ ಅಣ್ಣ ಅವ್ರ ಅಪ್ಪಗೆ ಫೋನ್ ಹಾಕಿದ್ರು, ನಮ್ಮ ಮಂಜಣ್ಣಂಗೆ, ಹಿಂಗೆ ಬರ್ದಿದ್ದೀನಿ, ಹಿಂಗೆ ಹಿಂಗೆ ಹೊಡೆದ್ಬಿಟ್ಟಿದ್ದಾರೆ, ಟೇಷನ್ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ. ಆಮೇಲೆ ಮಂಜಣ್ಣ ಹೇಳ್ತು, ಬೇಡ ಬೆಳಗ್ಗೆ ಕೊಡಿಯೋಣ, ಇವಾಗ ಕುಡ್ದಿದ್ದೀಯಾ, ಅವ್ರು ಪೊಲೀಸರು ಹೇಳ್ತಿದ್ದಾರೆ, ಇವಾಗ ಬೇಡ ಬೆಳಗ್ಗೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಟೇಷನಿಂದ ಕರ್ಕೊಂಬಂದೆ ನಾನು. ಮನೆ ಹತ್ರ ಬಿಟ್ಟೆ. ನನ್ನ ಪಾಟಿಗೆ ನಾನು ಹೋದೆ, ಅವ್ರ ಮನೆಗೆ ಹೋದರು.
ಎಷ್ಟು ದಿವಸ ಆದಮೇಲೆ ಗಲಾಟೆಯಾಗಿ ಎಷ್ಟು ದಿವಸ ಆದಮೇಲೆ ತಲೆನೋವು ಸ್ಟಾರ್ಟ್ ಆಯಿತು?
ಒಂದು 3 ದಿನ ಆದಮೇಲೆ ಅಂತ ಹೇಳ್ತಾಯಿದ್ರು. 3 ದಿನ ಆದಮೇಲೆ ಇಲ್ಲ ಏನೋ ಹಾಸ್ಪಿಟ್ಲಿಗೆ ತೋರ್ಸಿದಂತೆ. ಅವಾಗ ಏನೋ ತಿರ್ಗಾ ಹಂಗೆ ಹಾಸ್ಪಿಟ್ಲ್ ತೋರಿಸ್ಮೇಲೆ ತಿರ್ಗಾ ಹಂಗೆ ಆಯ್ತಂತೆ. ಹಂಗೆ ಹಂಗೆ ಆಯ್ತಂತೆ. ಒಂದು 4 ಚೆನ್ನಾಗಿದ್ದರು 3-4 ದಿನ. ಆಮೇಲೆ ತಿರ್ಗಾ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿರೋದಂತೆ.
ಈಗ ಹಾಸ್ಪಿಟಲ್ ಡೆತ್ ಆಗಿದ್ದಾರಾ?
ಹಾಂ, ಡೆತ್ ಆಗಿರ್ಬಿಟ್ಟು ನಂಗೆ ಗೊತ್ತು.
ಅವತ್ತು ಯಾರ್ಯಾರು ಹೊಡೆದ್ರು ಸಂದೀಪನ್ನ?
ಸಂದೀಪಂಗೌಡ, ಸಾಗರು, ಸಂತೋಷ್ ಅಂದ್ಬಿಟ್ಟು ಹೊಡೆದಿಲ್ಲ.
ಇನ್ಯಾರು ಹೊಡಿಲಿಲ್ಲ?
ಎಲ್ಲ ಬಿಡ್ಸಿರೋಕ್ಕೆ ನಮಗೂ ಬಿಡ್ಸೋದಕ್ಕೆ ಏಟೆಲ್ಲ ಆಯಿತು.
ಹಾಂ, ನಿಮ್ಮನ್ನೂ ಹೊಡೆದ್ರಾ?
ನಮ್ಮನ್ನು ಹೊಡ್ಯಕ್ಕೆ ಬಂದು ತಳ್ಳಕ್ಕೆ ಬಂದರು, ನಿಮ್ಗೆ ಏನೋ ಆಗಬೇಕು ಅಂತ ಬೈದರು, ತಳ್ಳಿದ್ರು, ಎಲ್ಲ ನಮಗೂ ಏಟಾಯಿತು. ನಾವು ಹಿಡ್ಕೊಂಡ್ಬಿಟ್ಟು ಕರ್ಕೊಂಬಂದ್ವಿ.
ನಿಮ್ಮ ಹೆಸರಪ್ಪ?
ಸಂತೋಷ್ ಅಂದ್ಬಿಟ್ಟು.